ಹರೇ ರಾಮ. ಎಲ್ಲರಿಗೂ ಎನ್ನ ಹವ್ಯಕ ಪ್ರಪಂಚ ಹೇಳುವಂತಹ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಹೇಳುವಂತಹದ್ದು vishnusahasranam ಲೇಖನ ಯಜ್ಞ. ಈ vishnusahasranam ಲೇಖನ ಯಜ್ಞ ಹೇಳುವಂತಹದ್ದು ಹೆಸರೇ ಹೇಳುವ ಹಾಗೆ ವಿಷ್ಣು ಸಹಸ್ರನಾಮವ ಬರುವಂತಹ ಒಂದು ಯಜ್ಞಾಳಿ ಹೇಳಕ್ಕೂ ಪುಸ್ತಕ ಹೇಳೋದರ ಬದಲು ಅದು ಅದರಲ್ಲಿ ಒಂದು ಪುಟಲ್ಲಿ ಐವತ್ತ ನಾಲ್ಕು ಸಾಲು ಇದ್ದು ಹಾಗೆ ಎರಡು ಸರ್ತಿಯಾಗಿ ವಿಷ್ಣು ಸಹಸ್ರನಾಮ ಸ್ತೋತ್ರ ಅದರಲ್ಲಿ ಇದ್ದು ಅದು ಎಷ್ಟು ಬರವಲಕ್ಕೂ ಒಬ್ಬ ಆಳೆ ಹೇಳಿದರೆ ಅವರವರ ಐಚ್ಛಿಕಕ್ಕೆ ಬಿಟ್ಟದು. ಹೇಳಿದರೆ ಒಬ್ಬನೇ ಇಡೀ ಪುಸ್ತಕವೂ ಬರವಲಕ್ಕು ಅಥವಾ ಒಬ್ಬ ಅರ್ಧ ಬರೆದು ಇನ್ನೊಬ್ಬ ಅದರ ಅರ್ಧ ಅಳಿ ಅಂದರೆ ವಿಷ್ಣು ಸಹಸ್ರನಾಮವ ಹಾಗೆ ಇಬ್ಬರಾಗಿಯೂ ಬರವಲಕ್ಕು, ಹತ್ತು ಜನ ಬರವಲಕ್ಕು, ಇಪ್ಪತ್ತು ಜನ ಬರವಲಕ್ಕು, ಹೇಗೆ ಬೇಕಾದರೂ ಬರವಲಕ್ಕು ಅವರವರ ಇಷ್ಟ, ಅದು ಅವರವರ ಇಷ್ಟಕ್ಕೆ ಬಿಟ್ಟಂತಹದ್ದು. ಇದು ವಿಷ್ಣು ಸಹಸ್ರನಾಮದ ಬಗ್ಗೆ. ವಿಷ್ಣು ಸಹಸ್ರನಾಮ ಬರುವುದರ ಮೊದಲು ಅಲ್ಲಿ ಒಂದು ನಮಗೆ ರಕ್ಷೆ ಇರ್ತು. ಆ ರಕ್ಷೆ ಒಟ್ಟಿಗೆ ವಿಷ್ಣು ಸಹಸ್ರನಾಮ ಪುಸ್ತಕ, vishnusahasranam ಲೇಖನ ಯಜ್ಞ ಬರುವ ಪುಸ್ತಕ ಮತ್ತು ಪೆನ್ನು ಇರ್ತು. ರಕ್ಷೆಯ ನಾವು ನಮ್ಮ ಹಿರಿಯರ ಹತ್ರದಿಂದ ಕಟ್ಟಿಸಿಕೊಂಬರಕ್ಕು. ಹಾಗೆ ಆ ರಕ್ಷೆಯ ಕಟ್ಟಿಸಿದ ಮತ್ತೆ ದಿನಗಳು ಒಂದು ಇಂತಿಷ್ಟು ಸಮಯ ನಾವು ಮಡಗಿದರೆ ಆ ಸಮಯದ ರೀತಿಯಲ್ಲಿ ಒಂದು ಟೈಮ್ ಟೇಬಲ್ನ ಹಾಗೆ ಮಾಡಿಕೊಂಡ್ರೆ ಒಳ್ಳೆಯದಾಗ್ತು. ನಮ್ಮ ಜೀವನದಲ್ಲಿಯೇ ನಾವೊಂದು ಟೈಮ್ ಟೇಬಲ್ ಒಳಗೆ ಮಡಗುತ್ತಿಲ್ಲದಕ್ಕೂದೆ ಹಾಗೆ ಇದಕ್ಕೂದೆ ಒಂದು ಇಂತಿಷ್ಟು ಸಮಯ ಹೇಳಿ ಮಡಗಿದರೆ ಒಳ್ಳೆಯದು. ದಿನಕ್ಕೊಂದು ಅರ್ಧ ಗಂಟೆಯ ಒಂದು ಗಂಟೆಯ ಹೆಂಗೂ ದೇವರ ಕೆಲಸ ಹೇಳಿದರೆ ಒಂದು ರೀತಿಲಿ ನನಗೆ ನೆನಪು ಬಂದದ್ದರಿಂದ ಹೇಳಿದರೆ krishna ಅರ್ಜುನಂಗೆ ಹೇಳುವಂತಹದ್ದು ಎಂತ ಹೇಳಿದರೆ, ನೀನು ನನಗಿದ್ದರೆ ನಾನು ನಿನಗೆ ಹೇಳಿ. krishna ಹೇಳುವಂಥದ್ದು ಅಂತ ಹೇಳಿದರೆ, ಎನ್ನ ಸೇವೆ ನೀನು ಮಾಡ್ತಾ ಇಪ್ಪಲ್ಲಿವರೆಗೆ ಆನು ನಿನ್ನ ರಕ್ಷೆಗಿದ್ದೇಳಿ, ನಿನ್ನ ರಕ್ಷಣೆ ಆನೇ ಮಾಡ್ತೆ, ನಿನ್ನ ಆನೇ ಕಾಪಾಡ್ತೇಳಿ ಹೇಳುವಂತಹದ್ದು krishna ಹೇಳುವಂತಹದ್ದು. ಹಾಗೆ ಇಲ್ಲಿ ನಾವು ಇಪ್ಪಷ್ಟು ಸಮಯ ದೇವರ ಸೇವೆ ಮಾಡಿಕೊಂಡಿಪ್ಪ ಹೇಳುವಂತಹದ್ದು ಇದರಲ್ಲಿ ಮುಖ್ಯವಾಗಿ ಇಪ್ಪಂತಹದ್ದು. ಹಾಗೆ ಅದೇ ರೀತಿಲಿ ಇದಕ್ಕೆ ಒಂದು ಐಚ್ಛಿಕ ನಾವು ದಿನನಿತ್ಯ ಈ ಥರ ಬರೆದ ಮತ್ತೆ ಒಂದು ಕಾಣಿಕೆ ತೆಗೆದು ಮಾಡುವಂಥದ್ದು. ಆ ಕಾಣಿಕೆ ಎಲ್ಲಿಗೆ ಹೋಗ್ತದೆ ಹೇಳಿದರೆ ಹೊಸನಗರ ಅಲ್ಲಿ ಇಪ್ಪಂತಹ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಹೋಯ್ತು. ಅಲ್ಲಿಂದ ಇದು ಬಿಡುಗಡೆ ಆದ ಮಾಡಿಕೊಂಡು ಬಂದಂತಹದ್ದು. ಅದು ಕೆ ಪಿ ಅಣ್ಣ ಇದ್ದವು, ಎಡಪ್ಪಾಡಿ ಕೆ ಪಿ ಅಣ್ಣ ಅವು ಅದರ ನಡೆಸಿಕೊಂಡು ಬರ್ತಾ ಇದ್ದವು ಅಲ್ಲಿ. ಹಾಗೆ ಆ ರೀತಿಲಿ ಅದು ಮುಂದುವರ್ಕೊಂಡು ಹೋಗ್ತಾ ಇದ್ದು. ಅದಕ್ಕೆ ಒಂದು ಟೈಮ್ ಒಳ್ಳೆ ಮಡಗಿತಿದ್ದೆವು. ಈ ಟೈಮ್ ಟೈಮ್ ಟೇಬಲ್ ನಾನೀಗ ಹೇಳಿದಲ್ಲ ಹಾಗೆ ಹೇಳಿದರೆ ನಾವು ಶುರು ಮಾಡಿ ಒಂದು ವರ್ಷ ಲೆಕ್ಕ ಅಂದರೆ ಒಂದು ವರ್ಷ ಅಲ್ಲಿ ನನಗೆ ಆಯ್ದಿಲ್ಲ ಹೇಳಿದರೆ ಎಂತ ಮಾಡೋದಪ್ಪ ಹೇಳುವಂತಹ ತಲೆ ಬಿಸಿ ಬೇಡ, ತಲೆ ಬಿಸಿ ಮಾಡಿಕೊಳ್ಳಿಲ್ಲ. ನಮಗೆ ಎಷ್ಟು ಸಮಯ ತಗೊಳ್ತೋ, ಎಷ್ಟು ಯಾವಾಗ ಬರದಾಗುತ್ತೋ ಅಂಬಾಗ ಬರೆದು ಮುಗಿಸಲು ಬರೋಲಕ್ಕೂ ಅದು ಪೂರ್ತಿ ಬರೆದಾದ ನಂತರ ಅದರ ಅಲ್ಲಿ ಹೊಸನಗರದ ನಮ್ಮ ಗೋಪಾಲಕೃಷ್ಣ ದೇವಸ್ಥಾನ ಕಾರಣಗಿರಿ ಅಥವಾ ಕಾರ್ಗಡಿಯಲ್ಲಿ ಹೇಳ್ತವು, ಅಲ್ಲಿಪ್ಪಂತಹ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿಪ್ಪಂತಹ ದೇವರಿಂಗೆ ಅರ್ಪಿಸುವಂಥದ್ದು. ಅಲ್ಲಿ ಹಾಗೆ ದೇವರು ನಮಗೆ ಅಷ್ಟು ಪಕ್ಕ ಒಲಿತಾ ಇಲ್ಲ ಹೇಳುವಂತಹದ್ದು ಹೇಳಿದರೆ ನಾವು ದೇವರ ಸೇವೆ ಅಂಬ ಅಂಬ ಮಾಡಿಕೊಂಡು ಇರಕ್ಕೂಳೆ ಹೇಳುವಂತಹದ್ದು ಎಲ್ಲರಿಗೂ ಗೊತ್ತಿಪ್ಪ ವಿಷಯ ವಿಚಾರಗಳೇ. ಹೇಳಿದರೆ ನಾವು ಎರಡು ಮನಸ್ಸಲ್ಲಿಪ್ಪಲಾಗಾಳಿ ಹೇಳಿದರೆ ಕೆಟ್ಟದ್ದು ಒಳ್ಳೆಯದು ಎರಡನ್ನೂ ಮಾಡಿಕೊಂಡು ಹೋಗಂತಹದ್ದರ ದೇವರು ಒಪ್ಪುತ್ತಾ ಇಲ್ಲ, ಮೆಚ್ಚುತ್ತಾ ಇಲ್ಲ ಹೇಳಿ. ಹೇಳಿದರೆ ಒಂದು ಮಾತಿದ್ದು, ಎರಡು ದೋಣಿಲಿ ಕಾಲು ಮಡಗಿದರೆ ಅವ ಕೆಳ ಬೀಳುದೆ ದೋಣಿ ಹೋಪಾಗ, ಗೊತ್ತಿಪ್ಪ ವಿಚಾರವೇ. ಅದೇ ಒಂದೇ ದೋಣಿಲಿ ಇದ್ದರೆ ಒಳ್ಳೆಯದು. ಹಾಗೆ ಒಂದೇ ದಾರಿ ಹಿಡಿಯುವಂಥದ್ದು ಹೇಳಿದರೆ ಸತ್ಯ ಧರ್ಮಲ್ಲಿಗೆ ನಾವು ನಡ್ಕೊಂಡು ಹೋದರೆ ಒಳ್ಳೆಯದು ಹೇಳಿ ಹೇಳುವಂತಹ ವಿಷಯ ವಿಚಾರ. ಹೀಗೆ ಅದರ ಈಗ ಎನ್ನದೇ ವಿಷಯ ಹೇಳಕ್ಕೂಡಾದರೆ ಏನಾಗದು ಬರ್ತಾ ಹೋಪಾಗ ಇನ್ನೂ ಇನ್ನೂ ಬರ್ತಾ ಹೋಪ ಇದನ್ನೇ ಬರಮ ಹೇಳಿ ಕಂಡುಕೊಂಡಿತ್ತು ನಿಜಕ್ಕೂ. ಹಾಗೆ ಒಂದರಿಂಗೆ ಬರೋಲೆ ಅದು ನಿಧಾನಕ್ಕೆ ನಾನು ಬರ್ಕೊಂಡಿದ್ದದು, ತುಂಬ ಸ್ಪೀಡು ಬರ್ಕೊಂಡಿತ್ತಿಲ್ಲ. ಹಾಗೆ ಒಂದರಿ ಪೂರ್ತಿ ಒಂದು ಶ್ಲೋಕ ವಿಷ್ಣು ಸಹಸ್ರನಾಮ ಶ್ಲೋಕ ಪೂರ್ತಿ ಬರೆಯಕ್ಕೂಡಾದರೆ ಎರಡು ಗಂಟೆ ತಗೊಂಡಿತ್ತು. ನಿಂಗೆ ನಂಬುತ್ತೀರೋ ಇಲ್ಲ ಗೊತ್ತಿಲ್ಲ, ನಿಧಾನಕ್ಕೆ ನಾನು ಬರ್ಕೊಂಡಿದ್ದದು, ಸ್ಪೀಡ್ ಬರ್ಕೊಂಡಿದ್ದರೆ ಬೇಗ ಹೋಗ್ತಿತ್ತ ಏನೋ. ಹಾಗೆ ಇದರ ಹೇಳುವಂತಹದ್ದು ಹೇಳಿದಂಥದ್ದನಿಗೆ ಅದನ್ನು ಮುಂದುವರಿಸ್ತಾ ಹೋಗ್ತಾ ಇದ್ದೆ. ಹೇಳಿದರೆ ದೇವರಷ್ಟು ಪಕ್ಕ ನಮಗೆ ಒಲಿತಾ ಇಲ್ಲ ಹೇಳುವಂತಹದ್ದು ಹೇಳಿದರೆ ನಿಧಾನಕ್ಕೆ ಮಾಡುವಂಥದ್ದು. ಹಾಗೆ ನಾವಲ್ಲಿ ದೇವರ ಹತ್ತಿರಂಗೆ ಹೋಯಿಕೊಳ್ಳೋದರೆ ಹೇಳಿದರೆ ಇದು ಕಷ್ಟ ಮಾಡಿ ಭಂಗ ಬಂದರೆ ಅದು ಗುರಿ ತಲುಪುವಂಥದ್ದು. ಕೈ ಕೆಸರಾದರೆ ಬಾಯಿ ಮೊಸರುಳಿ, ಕನ್ನಡದಲ್ಲಿ ಗಾದೆ ಮಾತಿದ್ದು. ಹಾಗೆ ಹೇಳಿದರೆ ಅಲ್ಲಿ ನೂರ ಎಂಟಕ್ಕೆ ತುಂಬ ವಿಶೇಷ ಇದ್ದು, ನೂರ ಎಂಟು ಕಾಯಿ ಗಣಪತಿ ಹೋಮಾಳಿಯೂ ಮಾಡ್ತವು. ನೂರ ಎಂಟು ಹೇಳುವಾಗ ನೆನಪಾದಂಥ ವಿಷಯ ನನಗಿದು. ಹಾಗೆ ನೂರ ಎಂಟು ಶ್ಲೋಕ ಇದ್ದಿದ್ದರಲ್ಲಿ. ಹಾಗೆ ನಮ್ಮ ರಾಮಚಂದ್ರಾಪುರ ಮಠ ಹೊಸನಗರದ ನೇರಕ್ಕೆ ತುಂಬ ದೂರ, ಹೆಚ್ಚು ಕಮ್ಮಿ ಒಂದು ಕಿಲೋಮೀಟ್ರು ಮುಂದೆ ಈ ದೇವಸ್ಥಾನ ಬಂತು. ಅಲ್ಲಿ ನೂರ ಎಂಟು ಸೋಪಾನ ಮಾಲೆ ಹೇಳುವ ರೀತಿಯಲ್ಲಿ ನೂರ ಎಂಟು ಮೆಟ್ಟಿಲುಗಳ ಮಾಡಿದ್ದವು. ಹಾಗೆ ಒಂದೊಂದು ಮೆಟ್ಟಿಲಿಗೆ ಒಂದೊಂದು ಶ್ಲೋಕಗಳ ಹೇಳಿಕೊಂಡು ಹೋಗುವಂತಹದ್ದು ಭಕ್ತಿಲಿ. ಹಾಗೆ ನೂರ ಎಂಟು ಮೆಟ್ಟಿಲಪ್ಪಾಗ ದೇವಸ್ಥಾನ ದೇವರ ಕಂಬಳ ಸಿಕ್ಕುತ್ತು. ಅಲ್ಲಿ ದೇವರಿಗೆ ಇದರ ಸಮರ್ಪಣೆ ಮಾಡುವಂತಹದ್ದು. ಸಮರ್ಪಣೆ ಮಾಡಿ ಅಲ್ಲಿಯೇ ಬೇಕಾದ್ರೆ ಕೂತ್ಕೊಂಡುದೇ ಹೇಳಕ್ಕೂ ಅವರವರ ಇಷ್ಟ ಅದು. ಹಾಗೆ ಈಗ ಎರಡು ವರ್ಷದಿಂದ ಹೆಚ್ಚು ಕಮ್ಮಿ ಎರಡು ವರ್ಷದಿಂದ ಪ್ರತಿ ಶನಿವಾರ ವಿಷ್ಣು ಸಹಸ್ರನಾಮ ಪಾರಾಯಣವ ಅಲ್ಲಿ ಹೋದವು, ಊರಿನವು ಎಲ್ಲರೂ ಮಾಡ್ತಾಯಿದ್ದೆವು. ಬಹುಶಃ ಉದಿಯಪ್ಪಗ ಮಾಡ್ತಾಯಿದ್ದೆವು. ಹಾಗೆ ಎಂಗಳ ವಿಷ್ಣು ಸಹಸ್ರನಾಮದ ತಂಡ, ವಿಟ್ಲದ ತಂಡ, ಓಂ ಶ್ರೀ ಹರಿ ಓಂ ತತ್ಸತ್ ಹೇಳುವಂತಹ ವಿಟ್ಲದ ತಂಡವುದೇ ಮೊನ್ನೆ ಒಂದು ದಿನ ಶನಿವಾರ ಹೆಚ್ಚು ಕಮ್ಮಿ ಎರಡು ತಿಂಗಳ ತೋಳೆ ಕಾಣ್ತು. ಅದು ಮುಂದುವರಿತಾ ಮುಂದುವರಿತಾ ಹೋಗಿ ನೂರ ಎಂಟಾಯಿತು. ಹೇಳಿದರೆ ಮೂವತ್ತ ಆರಪ್ಪ ನಮ್ಮ ಶ್ರೀ ಸಂಸ್ಥಾನದವರ ಸಂಖ್ಯೆ ಮೂವತ್ತಾರು. ಹಾಗೆ ಮೂವತ್ತಾರಪ್ಪಗ ಅದರ ಸಂಸ್ಥಾನಕ್ಕೆ ಸಮರ್ಪಣೆ ಮಾಡಿದ್ದೆವು. ಅಂಬಗ ಸಂಸ್ಥಾನ ಹೇಳಿದ್ದು ಇದು ಹೀಗೆ ಮುಂದುವರಿಯಲಿ, ನೂರ ಎಂಟು ಆಗಲಿ ಹೇಳಿ. ಹಾಗೆ ನೂರ ಎಂಟು ಮೊನ್ನೆ ಆಯಿತು. ನೂರ ಎಂಟು ಆದಪ್ಪಗಳ ಸಂಸ್ಥಾನದವರ ಆಶೀರ್ವಾದ ಬೈಂದು ಅವು ಹೇಳಿದ್ದೆಂಥದ್ದು ಹೇಳಿದರೆ ನಿಲ್ಲಿಸುವುದು ಬೇಡ, ಇನ್ನೂ ಮುಂದುವರಿಯಿರಿ ಹೇಳಿ. ಹೇಳಿದರೆ ದೇವರ ಕೆಲಸ ಮಾಡಿಕೊಂಡಿದ್ದಷ್ಟು ಒಳ್ಳೆಯದು, ದೇವರು ನಮಗೆ ಒಳ್ಳೆಯದೇ ಮಾಡಿಕೊಂಡು ಹೋಗ್ತಾ ಹೇಳುವ ಅರ್ಥದಲ್ಲಿ ಹೇಳಿದ್ದೆವು. ಹಾಗೆ ಅದೇ ರೀತಿಯಲ್ಲಿ ಅದು ಮುಂದುವರಿಕೊಂಡು ಬರ್ತಾ ಇದ್ದು. ಹೀಗೆ ವಿಷ್ಣು ಸಹಸ್ರನಾಮ ಪಾರಾಯಣದ ಗ್ರೂಪ್ಗಳನ್ನು ಊರಲ್ಲಿ ಮಾಡಿಕೊಂಡು ಹೇಳಿಕೊಂಡು ಬಪ್ಪಲಕ್ಕು ಮನೆ ಮನೆಗಳಲ್ಲಿಯೂ ದೇವಸ್ಥಾನಗಳಲ್ಲಿಯೂ. ಹಿಂಗ ಇದರ ದೇವಸ್ಥಾನಗಳಲ್ಲಿ ಹೆಚ್ಚು ಈ ಊರುಗಳಲ್ಲಿ ಮಾಡಿಕೊಂಡು ಬರ್ತಾ ಇದ್ದೆ ದೇವರ ಸೇವೆ ಹೇಳುವಂತಹದ್ದು. ಅದು ನಮಗೆ ಸಿಕ್ಕಿದಂತಹ ಒಂದು ರೀತಿಯ ಯೋಗಾಳೆ ಹೇಳಕ್ಕೂ. ಹಾಗೆ ಸಿಕ್ಕಿದಂತಹ ಯೋಗವ ಬಿಡಲಿಲ್ಲ ಹೇಳಿ. ಅದು ಅಲ್ಲದೆ ಮಠದ ಸೇವೆ ಹೇಳಿಯೂ ಈ ರೀತಿಯಲ್ಲಿ ಇನ್ನೊಂದು ರೀತಿಯಲ್ಲಿ ತಿಳ್ಕೊಂಬರಕ್ಕೂ ಗುರುಗಳ ಆಶೀರ್ವಾದಂದರು ಇದು ನೆರವೇರಿಸಿಕೊಂಡು ಬರ್ತಾ ಇದ್ದೆ ಎಂಗಳು ಹೇಳುವಂತಹದ್ದು ತುಂಬ ಹೆಮ್ಮೆಯ, ಖುಷಿಯ ಮತ್ತು ಸಂತೋಷದ ಸಂಗತಿ, ವಿಷಯ, ವಿಚಾರಾಂಗ. ಹೀಗೆ ಇದರ ಇಲ್ಲಿ ದೇವಸ್ಥಾನಗಳಲ್ಲಿ ಹೋದಲ್ಲಿಯೂ ಹೆಂಗೆ ವಿಷ್ಣು ಸಹಸ್ರನಾಮ ಪುಸ್ತಕ ಬೇಕು ಹೇಳಿ ಕೇಳುವವು ಇದ್ದವು. ಹಾಗೆ ತುಂಬ ಪುಸ್ತಕಗಳ ಹೇಳಿದರೆ ಹೆಚ್ಚು ಕಮ್ಮಿ ಸಾವಿರದ ಮೇಲೆ ಪುಸ್ತಕಗಳ ಎಂಗಳ ತಂಡ, ಅದರಲ್ಲಿ ತಂಡದ ಮುಖ್ಯಸ್ಥೆಯಾಗಿದ್ದಂತಹ ವಿಷ್ಣು ಸಹಸ್ರನಾಮ ದಕ್ಷಿಣ ಕನ್ನಡ ಜಿಲ್ಲೆಯ ನಿರ್ವಾಹಕಿ ಹೇಳಿ ಸಂಚಾಲಕಿ ಸಾರಿ ಸಂಚಾಲಕಿ ಹೇಳುವಂತಹ ಸ್ವರ್ಣಗೌರಿ ಸಾಯ ದಿವಾಣ ಅವರ ಮನೆ ದಿವಾಣ ಅವು ಸ್ವರ್ಣಕ್ಕ ಅದರ ನಡೆಸಿಕೊಂಡು ಬರ್ತಾ ಇದ್ದವು. ಅವರ ಉಸ್ತುವಾರಿಯಲ್ಲಿ ಇಲ್ಲಿ ದೇವಸ್ಥಾನಗಳಲ್ಲಿ ಅಲ್ಲಲ್ಲಿ ಕಾರ್ಯಕ್ರಮಂಗ ಆಗ್ತಾ ಇದ್ದು. ಹಾಗೆ ಹೋದಲ್ಲಿ ಗೊಂತಾದವು. vishnusahasranam ಪುಸ್ತಕಂಗ ಬೇಕು ಹೇಳಿ ಹೇಳ್ತಾ ಇದ್ದವು, ಹೇಳಿಕೊಂಡು ಬರ್ತಾ ಇದ್ದವು. ಹಾಗೆ ಹಾಗೆ ಹೇಳಿದಂತಹದ್ದೇ ಒಂದು ಪಟ್ಟಿಗೆ ಒಂದು ಸೇರ್ತು, ಒಂದು ರಕ್ಷೆ, ಇನ್ನೊಂದು ಐಚ್ಛಿಕವಾಗಿ ಶ್ಲೋಕ ಹೇಳ್ತಾ ಅದಕ್ಕೆ ಲಾಸ್ಟಿಗೆ ಮಡಗುವಂಥದ್ದು. ಹಾಗೆ ಪುಸ್ತಕಕ್ಕೆ ಒಂದು ನೂರ ಐವತ್ತೊಂದು ರೂಪಾಯಿ ಕಾಣಿಕೆಯ ರೀತಿಯಲ್ಲಿ ಅವು ಮಡಿಕೊಂಡಿದ್ದವು. ಅದು ದೊಡ್ಡ ಮೊತ್ತ ಅಂತ ಅಲ್ಲ, ನಮಗೆ ಜೀವನದಲ್ಲಿ ಎಷ್ಟೋ ಖರ್ಚುಗ ಬರ್ತಾ ಇರ್ತು, ಗೊಂತಿಲ್ಲದೆ ಬರ್ತಾ ಇರ್ತು, ಗೊಂತಿದ್ದೂ ಬರ್ತಾ ಇರ್ತು. ನಾವು ಉದಾಹರಣೆಗೆ ನನಗೆ ಈಗ ನೆನಪಾಗ್ತಾ ಇಪ್ಪ ಕಾರಣ ಹೇಳ್ತಾ ಇಪ್ಪದು, ಹೋಟ್ಲಿಗೆಲ್ಲ ಹೋದರೆ ಎಷ್ಟೋ ಖರ್ಚುಗ ಬತ್ತು, ಒಂದು ಐನೂರು ರೂಪಾಯಿ ಎಲ್ಲ ಹೆಂಗೂ ಬಪ್ಪದೆ. ಅಷ್ಟಪ್ಪಾಗಿ ಇದೊಂದು ದೊಡ್ಡ ಮೊತ್ತಳೆ ಹೊತ್ತಿಲ್ಲ ಸೇವೆ ಹೇಳಿ ನಾವು ತಿಳ್ಕೊಂಬಲಕ್ಕಿದ್ದಾರೆ. ಹಾಗೆ ಆ ರೀತಿಲಿ ಇದು ಬರುವಂತಹದ್ದು, ಬರದಾದಪ್ಪಾಗ ಕೊಡುವಂತಹದ್ದು, ಆಗಲೇ ಹೇಳಿದ್ದೆ ಸಮರ್ಪಣೆ ಮಾಡುವಂತಹದ್ದು. ಹಾಗೆ ಸಮರ್ಪಣೆ ಮಾಡಿದ ಮತ್ತೆ ಅವು ಅದರ ನಮಗೇ ಕೊಡ್ತವು ವಾಪಸ್ಸು ಪ್ರಸಾದದ ರೀತಿಯಲ್ಲಿ. ಅಲ್ಯಾನ ಪ್ರಸಾದದ ದೇವಸ್ಥಾನದ ಪ್ರಸಾದದ ಒಟ್ಟಿಗೆ ಈ ಪುಸ್ತಕಗಳನ್ನು ನಮಗೆ ಬಂದವಕ್ಕೆ ಕೊಡ್ತವು. ಹಾಗೆ ಪುಸ್ತಕದ ಕೊನೆಯಲ್ಲಿ ಈ vishnusahasranam ಲೇಖನ ಯಜ್ಞ ಬರದರ ಬಗ್ಗೆ ನಿಂಗು ಎಂತಾತು, ನಿಗಳ ಅಭಿಪ್ರಾಯ ಎಂಥದು ಹೇಳಿ ಕೊನೆಯ ಪೇಜಿಲಿ ಪುಟಲ್ಲಿ ಒಂದು ಬರವಲಿದ್ದು, ಅದರಲ್ಲಿ ಬರೆದು ನಾವು ಅಲ್ಲಿ ಮಠ ದೇವಸ್ಥಾನದಲ್ಲಿ ಅದರ ಒಂದು ಡಬ್ಬಿಗೆ ಹಾಕಲಿದ್ದೋಳೆ ಹೇಳಿದೆವು. ಹಾಗೆ ಅಲ್ಲಿ ಹಾಕಲಿರ್ತು. ಹಾಗೆ ಪುಸ್ತಕವ ಅದರ ಹರಿದು ಆ ಒಂದು ಪುಟವ ಹರಿದು ನಮಗೆ ಕೊಡ್ತವು. ಇದು ತಕ್ಕ ಮಟ್ಟಿಗೆ vishnusahasranam ಲೇಖನ ಯಜ್ಞದ ಬಗ್ಗೆ ಎನ್ನ ಒಂದು ಅಭಿಪ್ರಾಯ ಆಗಿರ್ತು. ಇದು ಎನ್ನ ಇಂದ್ರನ video ಆಗಿರ್ತು. ಲೈಕ್ಸ್, ಕಮೆಂಟ್, ಶೇರ್ ಮಾಡಿ, ಹೀಗೆ ನೋಡ್ತಾ ಇಪ್ಪವು. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಹೇಳಿ ಕೇಳಿಕೊಳ್ಳುತ್ತಾ ಎನ್ನ ಈ ಇಂದ್ರನ ಈ video ಇಲ್ಲಿಗೆ ನಿಲ್ಲಿಸ್ತಾ ಇದ್ದೆ. ಎಲ್ಲರಿಗೂ ಹರೇ ರಾಮ, ನಮಸ್ಕಾರ.